ಡಿಲೇ ಆಗಿಬಿಟ್ಟಿದೆ ಡಿಲೇ ಆಗ್ಬಿಟ್ಟಿದೆ ಇಂದಿನ ಹಿಂದೆ ಆಗಿದ್ದುದು ಇದು ಅದಾಗಿ ಸ್ವಲ್ಪ ಡಿಲೇ ಆಗಿರೋದು ನಿಜ ಡಿಲೇ ಆಗಿರೋದು ನಿಜ ಸೊ ನಾನು ಅದಕ್ಕೆ ಇನ್ನು ಮುಂದೆ ಡಿಲೇ ಆಗಬಾರ್ದು ತಕ್ಷಣ ಇದಕ್ಕೆ ಕ್ರಮ ತಗೋಬೇಕು ಅಂಥೇಳಿ ಕೂಡಲೇ ಅದಕ್ಕೆ ಅಮೆಂಡ್ಮೆಂಟ್ ಮಾಡಿ ಆರ್ಡಿನೆನ್ಸ್ ಹೊರಡಿಸಿ ನೋಟಿಫೈ ಮಾಡಿ ರೂಲ್ಸನ್ನು ಫ್ರೇಮ್ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ ಸೊ ಇದು ಒಂದು ಭಾಗ ಆಮೇಲೆ ಈಗ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಲಿಕ್ಕೆ ಸರ್ಕಾರದ ವಿರೋಧ ಇಲ್ಲ ನಿಗದಿತ ಸ್ಥಳದಲ್ಲಿ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ಅಡ್ಡಿಪಡಿಸಲ್ಲ ವಿ ಬಿಲೀವ್ ಇನ್ ಡೆಮಾಕ್ರೆಸಿ ವಿ ಬಿಲೀವ್ ಇನ್ ಕಾನ್ಸ್ಟಿಟ್ಯೂಷನ್ ಅಡ್ಡಿಪಡಿಸಲ್ಲ ಆದರೆ ಕಾನೂನಿಗೆ ವಿರುದ್ಧವಾಗಿ ಯಾರಾದರೂ ನಡ್ಕೊಂಡ್ರೆ ಅದನ್ನು ಸರ್ಕಾರ ಸಹಿಸಲ್ಲ ಕಾನೂನು ರೀತ್ಯ ನಡ್ಕೋಬೇಕು ಕಾನೂನು ರೀತ್ಯ ನಡ್ಕೊಳ್ಳದೆ ಹೋದರೆ ಸರ್ಕಾರ ಅದನ್ನು ಸಹಿಸಲ್ಲ ಇದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ ಯಾಕಂದರೆ ಈ ಕೋರ್ಟ್ನಲ್ಲಿ ಒಂದು ಆದೇಶ ಆಗಿದೆ ಇತ್ತೀಚೆಗೆ ನೀವು ನೋಡಿದರೆ ಗೊತ್ತಿಲ್ಲ ಯಾವಾಗ ಇದಾದದ್ದು ಮೂರು ಮೂರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಹೈಕೋರ್ಟ್ನಲ್ಲಿ ನಮ್ಮ ಕೋರ್ಟ್ನಲ್ಲಿ ಆದೇಶ ಆಗಿದೆ ಏನಂತಾಗಿದೆ ಅಂತಂದರೆ ಚೀಫ್ ಜಸ್ಟಿಸ್ ಆ್ಯಂಡ್ ಕೃಷ್ಣಕುಮಾರ್ ಕುಮಾರ್ ಡಬಲ್ ಬೆಂಚ್ನಲ್ಲಿ ಆಗಿರ್ತಕ್ಕಂಥದ್ದು ಆದೇಶ ಏನಾಗಿದೆ ಅಂತಂದರೆ ಇಟ್ ಈಸ್ ಫರ್ದರ್ ಸ್ಟೇಟೆಡ್ ಬಿಫೋರ್ ದಿಸ್ ಕೋರ್ಟ್ ದಟ್ ದಿ ಪ್ರೊಟೆಸ್ಟ್ ಮಾರ್ಚಸ್ ಆ್ಯಂಡ್ ಧರಣಾಸ್ ಸಲ್ ಬಿ ಪರ್ಮಿಟೆಡ್ ಟು ಬಿ ಹೆಲ್ಡ್ ಓನ್ಲಿ ಅಟ್ ದಿ ಫ್ರೀಡಮ್ ಫಾರ್ Only at the Freedom Park. And the state government is under an obligation to ensure that the provisions of the order of 2021, which had been framed in exercise of the powers under section 31, of the Act of 1963, are complied with the letter and spirit. So, Agra kuda. ನಾವು ಈಗ ಪ್ರೊಟೆಸ್ಟ್ ಮಾಡ್ತವೆ ಮಾಡ್ತೀವಿ ಅಂತಂದರೆ ನ್ಯಾಯಕ್ಕಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ರಾಜ್ಯದ ಹಿತದೃಷ್ಟಿಯಿಂದ ಮಾಡಿದ್ರೆ ನಾವು ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಿದ್ರೆ ವಿರೋಧ ಮಾಡಲ್ಲ ಬಟ್ ಕಾನೂನನ್ನು ಮುರಿತಕ್ಕಂಥದ್ದು ಕಾನೂನನ್ನು ಕೈಗೆ ತಕೊಳ್ತಕ್ಕಂಥದ್ದು ಅದು ಮಾಡಿದ್ರೆ ಸರ್ಕಾರ ಕಾನೂನು ರೀತಿಯ ಕ್ರಮ ತಗೊಳ್ತದೆ ಅದರಿಂದ ಯಾರೇ ಆಗಲಿ ಕಾನೂನು ರೀತಿಯ ನಡ್ಕೊಳ್ಬೇಕು ಸಂಘಟನೆಗಳಿರ್ಬೋದು ಅಥವಾ ವ್ಯಕ್ತಿಗಳಿರ್ಬೋದು ಖಾಸಗಿ ಸಂಸ್ಥೆಗಳಿರ್ಬೋದು ಬೇರೆ ಯಾರೇ ಆಗಲಿ ಕೂಡ ಸಂವಿಧಾನದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಗ್ಯಾರಂಟಿ ಕೊಟ್ಟಿದ್ದೀವಿ ಅದರ ಪ್ರಕಾರ ನಡ್ಕೋಬೇಕು ಸೋ ಕಾನೂನನ್ನು ಯಾರು ಕೂಡ ಕೈಗೆ ತಗೋಬಾರ್ದು ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ ಯಾರು ಕೂಡ ಕಾನೂನನ್ನು ಕೈಗೆ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ಯಾಕಂತಂದರೆ ಸರ್ಕಾರ ಸುವ್ಯ ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಅದಕ್ಕೆ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೀನಿ ಎಲ್ಲ ಸಂಘಟನೆಗಳಲ್ಲಿ ಮನವಿ ಮಾಡ್ತೀನಿ ಎಲ್ಲ ಹೋರಾಟಗಾರರಲ್ಲಿ ಮನವಿ ಮಾಡ್ತೀನಿ ನಾವು ಏನು ಕಾನೂನನ್ನು ಇಪ್ಪತ್ತ ಮೂರು ಮಾರ್ಚ್ ಹತ್ತನೇ ತಾರೀಕು ತಗ ಬಂದಿದ್ದೀವಿ ಅದನ್ನು ಜಾರಿ ಮಾಡ್ತೀವಿ ಅಲ್ಲಿವರೆಗೆ ಎಲ್ಲರೂ ಶಾಂತಿಯುತವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ಭಾಷೆ ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ ಇದರಲ್ಲಿ ಯಾವುದೇ ರಾಜಿ ಇಲ್ಲ ಆಯ್ತಲ್ಲ ಕಾನೂನು ರೀತಿಯ ಕ್ರಮ ತಗೋತಾರೆ ಕಾನೂನು ರೀತಿಯ ಏನು ಕ್ರಮ ತಗೋಬೇಕು ಅದನ್ನು ತಗೋತಾರೆ ಕನ್ನಡ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ ಪೊಲೀಸ್ನವ್ರು ಇರೋದೇ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ ನಿನ್ನೆ ಯಾರೇ ತಪ್ಪು ಮಾಡಿದರೂ ಕೂಡ ಅಥವಾ ಅದು ತಪ್ಪು ಮಾಡಿದವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ ಯಾರು ಯಾವಾಗ ಕೊಟ್ಟಿದ್ರಂತೆ ಅದಾಯ್ತಪ್ಪ ಬಂದು ನೋಟಿಸ್ ಕೊಟ್ಟಿರಲಿ ಮಾಡಿರಲಿ ಅದು ನೋಟಿಸ್ನವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಪೊಲೀಸ್ನವರು ಪೊಲೀಸ್ನವರು ಅವರಿಗೆ ಉತ್ತರ ಕೊಟ್ಟಿದ್ದಾರೆ ಕರವೆಯವರು ಅಥವಾ ಇನ್ಯಾವುದೇ ಸಂಘಟನೆಯವರು ಮನವಿ ಕೊಟ್ಟಿದ್ರೆ ಅದಕ್ಕೆ ಉತ್ತರ ಕೊಟ್ಟಿರ್ತಾರೆ ಎಲ್ಲಿ ಯಾರು ಕೊಟ್ಟಿದ್ರಂತೆ ಎಲ್ಲಿದೆ ನಿನ್ನ ಹತ್ರ ಕಾಪಿ ಇದೆಯಾ ಕೊಟ್ಟಿದ್ರು ಅವ್ರು ಹೇಳ್ತಾರಪ್ಪ ಈಗ ಹೇಳ್ತಾರೆ ನನಗೆ ಬಂದಿಲ್ಲ ಸರ್ಕಾರಕ್ಕೆ ಹೋಮ್ ಮಿನಿಸ್ಟ್ರಿಗೆ ಬಂದಿಲ್ಲ ನನಗೆ ಬಂದಿಲ್ಲ ಬಂದಿದ್ಯಾ ಇಲ್ಲ ಯಾವುದು ಬಂದಿಲ್ಲ ಯಾವುದು ಬಂದಿಲ್ಲ ನನಗಂತೂ ಬಂದಿಲ್ಲ ಪೊಲೀಸ್ನವ್ರಿಗೆ ಅದು ಮಾಲ ಎ ಅಂತ ಅದ್ರ ಬಗ್ಗೆ ಅದಕ್ಕೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಇದು ಕೊಟ್ಟಿದ್ರಂತೆ ಇವರು ಬೇಡ ಅಂತ ಹೇಳಿದ್ರಂತೆ ಫ್ರೀಡಂ ಪಾರ್ಕ್ನಲ್ಲಿ ಮಾಡಿ ಅಂತ ಹೇಳಿದ್ರಂತೆ ಸೊ ದಿಸ್ ಇಸ್ ದಿ ಪೊಸಿಷನ್ ಸೊ ವಿ ಆರ್ ಫಾರ್ ಕನ್ನಡ ಅವರ್ ಗೌರ್ಮೆಂಟ್ ಈಸ್ ಕಮಿಟೆಡ್ ಟು ಕನ್ನಡ ಎಲ್ಲ ಇಂಗ್ಲೀಷ್ನವರು ಇದ್ದಾರಲ್ಲ ಇಲ್ಲಿ ಅವ್ರಿಗೋಸ್ಕರ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಇಲ್ಲೇ ನೋಡಪ್ಪ ಕನ್ನಡ ನಾನು ಕನ್ನಡ ಕಾವಲ್ ಸಮಿತಿ ಅಧ್ಯಕ್ಷನಾಗಿದ್ದವನು ನಾನು ಇವತ್ತಿಗೂ ಫೈಲ್ ಮೇಲೆ ಬರೆಯೋದೇ ಇಲ್ಲ ಕನ್ನಡದಲ್ಲೇ ಇಂಗ್ಲೀಷ್ನಲ್ಲಿ ಬರೆಯೋದೇ ಇಲ್ಲ ಹೇಳುವಾಗ ಇಂಗ್ಲೀಷ್ನವರು ಇವ್ರು ಯಾರೋ ಇಂಗ್ಲೀಷ್ನವ್ರು ಇರ್ತಾರಲ್ಲ ಇಂಗ್ಲೀಷ್ನಲ್ಲಿ ಒಂದು ಒಂದ್ಸರಿ ಹೇಳಿ ಸಾರ್ ಅಂತ ಹೇಳ್ತಾರೆ ಅದಕ್ಕೆ ನಾನು ಇಂಗ್ಲೀಷ್ನಲ್ಲಿ ಸ್ವಲ್ಪ ಹೇಳ್ತಾ ಇದ್ದೀನಿ ಅಲ್ವೇನೆಯಾ ನೋಡಿ ಇವ ಇಂಗ್ಲೀಷ್ನವ ನೋಡಿ ಈಗ ನಾವು ಕನ್ನಡ ಭಾಷೆ ಸಾರ್ವಭೌಮತೆಗೆ ಇರಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ ಕನ್ನಡ ಸಾರ್ವಭೌಮ ಭಾಷೆ ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ ಕನ್ನಡದಲ್ಲೇ ಆಡಳಿತ ನಡೆಸಬೇಕು ಇದ್ರ ಬಗ್ಗೆ ಯಾವುದೇ ರಾಜಿ ಇಲ್ಲ ಎರಡು ಮಾತಿಲ್ಲ ಅದು ಬಿ ಬಿ ಎಂ ಪಿ ಹೇಳಿದ್ದೀನಪ್ಪ ಇಪ್ಪತ್ತೆಂಟಕ್ಕೆ ಈಗಾಗಲೇ ಬಿ ಬಿ ಎಂ ಪಿ ಅವರು ಹೇಳ್ಬಿಟ್ಟಿದ್ದಾರೆ ಇಪ್ಪತ್ತೆಂಟನೇ ತಾರೀಕು ಒಳಗಡೆ ನೀವು ಯಾರ್ಯಾರು ಅರುವತ್ತು ನಲವತ್ತು ನಾಮಫಲಕ ಮಾಡಿ ಪಾಲನೆ ಮಾಡಿಲ್ಲ ಅದನ್ನು ಪಾಲನೆ ಮಾಡಬೇಕು ಪಾಲನೆ ಮಾಡಿದೆ ಹೋದರೆ ಕಾನೂನು ಪ್ರಕಾರ ಕ್ರಮ ತಗತೀವಿ ಅಂತ ಬಿ ಬಿ ಎಂ ಪಿಯವರು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಹೇಳಿದ್ದಾರೆ ಮತ್ತೆ ಇದು ಅಪ್ಲೈಸ್ ಟು ಎಂಟೈರ್ ಸ್ಟೇಟ್ ದಿಸ್ ಆಕ್ಟ್ ಅಪ್ಲೈಸ್ ಟು ಎಂಟೈರ್ ಸ್ಟೇಟ್ ನಾ ಈಶ್ವರಪ್ಪನಿಗೆ ಉತ್ತರ ಕೊಡಲ್ಲ ಈಗ ಈಶ್ವರಪ್ಪನಿಗೆಲ್ಲ ಉತ್ತರ ಕೊಡಲ್ಲ ನಾನು ನೀವು ಇಲ್ಲ ಕೇಳೋದು ಅವರು ಹಿಂಗಂದ್ರು ಸರ್ ಇವ್ರಿನ್ನೂ ಹೇಳ್ತೀನಿ ನೀವೇನು ಹೇಳ್ತೀರಿ ಸರ್ ನೀವು ಹಿಂಗಂದ್ರು ಸರ್ ಅವ್ರೇನು ಏನು ಹೇಳ್ತಾರೆ ಸರ್ ನಾನು ಅವ್ರು ಕೆಲವು ಉತ್ತರ ಕೊಡೋಕೆ ಹೋಗೋಲ್ಲ ಪ್ರಜಾಪ್ರಭುತ್ವದಲ್ಲಿ ಇವೆಲ್ಲ ಏನು ಏನೇನು ಹೇಳ್ಕೊಳ್ತೀನಿ ಹೇಳ್ಕೊಳ್ಳಿ ನಾವು ಏನು ಹೇಳಬೇಕು ನಮ್ಮ ಸರ್ಕಾರದ ನಿಲುವೇನು ಸರ್ಕಾರ ಏನು ಮಾಡ್ತಾಯಿದೆ ಅದನ್ನು ಹೇಳ್ತೀವಿ ಏನು ಸಾಧನೆ ಮಾಡಿದ್ದೀವಿ ಅದನ್ನು ಹೇಳ್ತೀವಿ ಅಸೆಂಬ್ಲಿನೂ ಹೇಳ್ತೀವಿ ಹೊರಗಡೆನೂ ಹೇಳ್ತೀವಿ ారు కను రీత్యా క్రమ ఏం సూచన ఏం కొడుకు నా కను విరుద్ధక చీఫ్ మినిస్టర్ చీఫ్ మినిస్టర్ కాంట్ గో అగనేస్ట్ ది లా లా లాబీడింగ్ సిటిజన్స్ ఎవరి సిటిజన్ ఆఫ్ ది స్టేట్ ఆర్ ది కంట్రీ షుడ్ లా అబైడింగ్ లా అబైడింగ్ ಅಂತ ಪುನಯ ನಾವು ಇದೇನೋ ಹೇಳ್ತಾ ಇದ್ರು ಆಗಲೇ ಸರೋಜಿನಿ ಮಹಿಷಿರುತ್ತೆ ಸರೋಜಿನಿ ಮಹಿಷಿ ರಿಪೋರ್ಟ್ ಕೂಡ ಅದ್ರ ಪ್ರಕಾರಾನೂ ಕೂಡ ನಡ್ಕೊಳ್ತೀವಿ ಇಂಗ್ಲೀಷ್ನಲ್ಲಿ ಇಂಗ್ಲಿಷ್ ಅಲ್ಲಿ ಒಂದೆರಡು ಏನು ಹೇಳಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನಿಮಗೆ ಸರ್ವಜನಕ್ಕೆ ಒಂದು ಆತಂಕ ಹೇಳಿ ಆಮೇಲೆ ಏ ಕೂತ್ಕೊಳ್ಳಿ ಕೂತುಕೊಳ್ಳಿ ಏ ಕೂತುಕೊಳ್ಳ್ರಿ ಒಳ್ಳೆ ಇಂಗ್ಲೀಷ್ನವ್ರು ಆದ್ರೆ ಕೂತ್ಗಳಮ್ಮ ತಾಯಿ ಕೂತ್ಗಳಮ್ಮ ನೀನು ನಾನು ಏನೋ ಹೇಳ್ತಾ ಇದ್ದೀನಿ ಕೂತ್ಕೋ ತಾಯಿ ನಮ್ಮ ತಾಯಿ ಅಂತಂದರೆ ಭಾಳ ಪ್ರೀತಿಯಿಂದ ಹೇಳೋ ಪದ ಹಳ್ಳಿನಲ್ಲಿ ಗೊತ್ತಾಯ್ತಾ ಹಾಂ ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲ ಖಾಸಗಿ ಕಂಪನಿಗಳು ಸಂಸ್ಥೆಗಳು ನಾಮಫಲಕಗಳನ್ನು ಇಪ್ಪತ್ತೆಂಟರೊಳಗಡೆ ಅರುವತ್ತು ನಲವತ್ತು ಪ್ರಮಾಣದಲ್ಲಿ ಮಾಡ್ಕಬೇಕು ಅಂತ ಮನವಿ ಮಾಡ್ತೀನಿ ಎರಡನೇದು ಸಾರ್ವಜನಿಕರು ಯಾವುದೇ ಕಾರಣಕ್ಕೆ ಆತಂಕ ಪಡಬೇಕಾಗಿಲ್ಲ ಹಾಂ ಈ ಕೆಳಗಡೆ ಇಡಬೇಕಾ ಓಕೆ ಓಕೆ ಸಾರ್ವಜನಿಕರು ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ ಆತಂಕ ಪಡಬಾರ್ದಂಥ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡ್ತದೆ ಇಟ್ ಈಸ್ ಅವರ್ ಡ್ಯೂಟಿ ವಿ ಆರ್ ಬೌಂಡ್ ಟು ಡೂ ಇಟ್ ವಿಲ್ ಡೂ ಇಟ್ No, whether it is small or big, 28th is the last date. Before 28th, February 2024, those who are not followed 60-40 ratio, they should follow. As far as the sign boards or other boards are concerned. Sir, else what action will huh? We will, you take if will, not will act according to the law. ಚುನಾ ಅದನ್ನೇ ಕೇಳಿದ್ರೆ ಅಮ್ಮ ಓದಕು ಹೋಗಿ ಆಗ್ತೀನ ನೀ ತಾಯಿ ಈಗ ಆ ಹೇಳಿದ್ನೆಲ್ಲ ಥರ್ಡ್ ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಟೂ ಆಗ್ತು ಓದ್ಕೋ ಒಂದ್ಸಾರಿ